ಓಂ ಶಾಂತಿ. ಬ್ರಹ್ಮ ಬಾಬಾವರ ಜೀವನ ಚರಿತ್ರೆಯ ಮೂರನೇ ಭಾಗ. ಜಗದೀಶ್ ಭಾಯ್ ಅವರು ಹೇಳ್ತಾರ, ಬ್ರಹ್ಮ ಬಾಬಾವ್ರ ಬಗ್ಗೆ ಸುಂದರ ವಿಚಾರಗಳನ್ನು ವಿಸ್ತಾರವಾಗಿ ಬರ್ತಿದ್ದಾರೆ. ಆದ್ರೆ ಇವತ್ತು ಜಗದೀಶ್ ಭಾಯ್ ಅವರು ಬ್ರಹ್ಮ ಬಾಬಾವ್ರ ಬಗ್ಗೆ ಏನನ್ನ ಹೇಳ್ತಾರ ನೋಡೋಣ. ಒಂದು ವಿಶಿಷ್ಟ ಹಾಗೂ ಅಲೌಕಿಕ ಜೀವನ ಚರಿತ್ರೆ ಅಂತ ಹೇಳ್ತಾರೆ ಈ ಪುಸ್ತಕ ಬಗ್ಗೆ. ಜಗದೀಶ್ ಭಾಯ್ ಅವರು ಹೇಳ್ತಿದ್ದಾರೆ, ವಿಶಿಷ್ಟ ಹಾಗೂ ಅಲೌಕಿಕ ಜೀವನ ಚರಿತ್ರೆ. ಇದುವರೆಗೆ ಯಾರ್ದು ಅಲೌಕಿಕ ಜೀವನ ಚರಿತ್ರೆ ಯಾರೂ ಬರೆದಿಲ್ಲ. ಲೌಕಿಕ ಜೀವನ ಚರಿತ್ರೆ ಬಹಳ ಜನರಿದೆ, ಆದರೆ ಅಲೌಕಿಕ ಜೀವನ ಚರಿತ್ರೆ ಹೇಳ್ತಾರೆ ಬಾಬಾವರು. ಜಗದೀಶ್ ಭಾಯ್ ಹೇಳ್ತಿದ್ದಾರೆ, ಈ ಪುಸ್ತಕದಲ್ಲಿ ಜೀವನದ ಕಥೆಯನ್ನು ಕೊಡಲಾಗಿದೆ. ಅದರಲ್ಲಿ ಒಬ್ಬ ಅದ್ಭುತ ಮನುಷ್ಯನು ಬಹಳ ವಿಭಿನ್ನ, ಮಹತ್ವಪೂರ್ಣ ಹಾಗೂ ಹೃದಯ ಮುಟ್ಟುವಂಥ ಜೀವನ ವೃತ್ತಾಂತ ಅಡಗಿದೆ. ಈ ಪುಸ್ತಕದಲ್ಲಿ ಹೃದಯಕ್ಕೆ ಸ್ಪಂದನ ಮಾಡುವಂತಹ ವಿಚಾರಗಳನ್ನು ಜಗದೀಶ್ ಭಾಯ್ ಬರೀತಾರೆ. ಜೊತೆ ಜೊತೆಗೆ ಅದೇ ಮನುಷ್ಯನ ತನುವಿನಲ್ಲಿ ಪರಮಪಿತ ಪರಮಾತ್ಮ ಅವತರಣೆ ಅಥವಾ ಪ್ರವೇಶದ ಪ್ರಾಯೋಗಿಕ ಹಾಗೂ ಅದ್ಭುತ ಕಥೆಯೂ ಸಹ ಇದೆ. ಇಲ್ಲಿ ಅಲೌಕಿಕ ಅದ, ಲೌಕಿಕ ಕಥೆಯದ. ಈ ವಿಚಿತ್ರ ಮಾನವಿ ಜೀವನದ ಕಥೆಯಲ್ಲಿ ಈಶ್ವರನ ಚರಿತ್ರೆಯನ್ನು ಸಹ ಕಣ್ಣಿನಿಂದ ನೋಡುವಂತಹ ದೃಶ್ಯ ಹಾಗೆಯೇ ವರ್ಣನೆ ಮಾಡಲಾಗಿದೆ. ಈಗ ಹೆಂಗೆ ನೀವು ನೋಡ್ತಿರಲ್ಲ ದೃಶ್ಯವನ್ನು ಎದುರುಗಡೆ, ಓದ್ತಾ ಓದ್ತಾ ಹೋದ್ರಾಗ ಪುಸ್ತಕವನ್ನು ನಿಮ್ಮನ್ನ ದೃಶ್ಯವನ್ನು ನೋಡುವಂಥ ಅನುಭವ ಆಗ್ತದೆ ಅಂತ ಹೇಳ್ತಾರೆ ಜಗದೀಶ್ ಭಾಯ್. ನಮ್ಮ ಈ ಕಥೆಯ ಬಗ್ಗೆ ಬಹಳ ಜನರಿಗೆ ಆಶ್ಚರ್ಯ ಆಗ್ಬೋದು. ಜಗದೀಶ್ ಭಾಯ್ ಹೇಳ್ತಾರೆ, ಈ ಪುಸ್ತಕದ ಬಗ್ಗೆ ಬಹಳ ಜನರಿಗೆ ಆಶ್ಚರ್ಯ ಆಗ್ಬೋದು. ಏನಂತೇಳಿ, ಕೆಲವರಿಗೆ ಇದರ ಮೇಲೆ ವಿಶ್ವಾಸ ಇರ್ಲಾಕಿಲ್ಲ. ಈ ಪುಸ್ತಕ ಕೆಲವು ಮಂದಿ ಓದ ನಂತರ ವಿಶ್ವಾಸ ಇರ್ಲಾಕಿಲ್ಲ. ಯಾಕೆಂದರೆ ಈಗ ಬಹಳ ಜನರು ಪರಮಾತ್ಮನ ಅವತರಣೆ ನಂಬಿಕೆ ಇಡೋದಿಲ್ಲ. ಸಮಯ ಏನಿದೆ ಅಂದರೆ, ಈಗ ಪರಮಾತ್ಮ ಬಂದಿಲ್ಲ, ಪರಮಾತ್ಮ ಬರ್ತಾನ, ಅವತರಣೆ ಆಗದಂದ್ರೆ ನಗ್ತಾರೆ ಜನ. ಅದಕ್ಕೆ ಅದನ್ನು ಹೇಳ್ತಾರೆ. ಆದರೆ ನಮ್ಮ ನಮ್ರ ನಿವೇದನೆ ನೋಡಿ, ಜಗದೀಶ್ ಭಾಯ್ ಇಂಥ ಮಹಾನ್ ಆತ್ಮ ನಮ್ರ ನಿವೇದನೆ ಏನು ಮಾಡ್ತಾರೆ, ಈ ಜೀವನ ವೃತ್ತಾಂತವನ್ನು ಓದಿದ ಮೇಲೆ ಅವರು ನಿರ್ಣಯ ಮಾಡಲಿ. ಸುಮ್ಮನೆ ಯಾವುದೋ ಒಂದು ಪುಸ್ತಕ ನೋಡಿಬಿಟ್ಟು ಕೆಲವು ಮಂದಿ ಏನು ಮಾಡ್ತಾರೆ ಅಂದರೆ, ಇದ್ರ ಬಗ್ಗೆ ಗುರ್ತೇ ಇಲ್ಲ, ಸುಮ್ಮನೆ ಹೇಳ್ಬಿಡ್ತಾರೆ. ಹಾಗಿಲ್ಲ, ನಿರ್ಣಯ ಅದನ್ನು ಓದಿದ ನಂತರ ನೀವೇ ನಿರ್ಣಯ ಮಾಡಿರಿ ಅಂತ ಹೇಳ್ತಾರೆ ಜಗದೀಶ್ ಭಾಯ್ ಅವರು. ಮುಂದೆ ಹೇಳ್ತಾರೆ, ಯಾವ ಅಸಾಧಾರಣ ಮನುಷ್ಯನ ವಿಚಿತ್ರ ಜೀವನ ಕಥೆಯನ್ನು ಇಲ್ಲಿ ಉಲ್ಲೇಖನ ಮಾಡಲಾಗಿದೆಯೋ, ಬ್ರಹ್ಮ ಬಾಬಾವ್ರ ಜೀವನ ಚರಿತ್ರೆ ಉಲ್ಲೇಖ ಮಾಡಿದೆ, ಅವರನ್ನು ಜನ ಸ್ನೇಹದಿಂದ ದಾದಾ ಎಂದು ಕರೆಯುತ್ತಿದ್ದರು. ಬ್ರಹ್ಮ ಬಾಬಾ ಅವರಾಗೋಕ್ಕಿಂತ ಮುಂಚೆ ಅವ್ರ ಹೆಸರಿಗೆ ಅವರಿಗೆ ಒಂದು ಶಾರ್ಟ್ ಆಗಿ ಪ್ರೀತಿ ಹೆಸರಿಂದ ದಾದಾ ಅಂತ ಕರೀತಾ ಇದ್ರು. ದಾದಾ ಅಂದ್ರೆ ಇಲ್ಲಿ ಸಿಂಧಿಯಲ್ಲಿ ದೊಡ್ಡಣ್ಣ ಅಂಥೇಳಿ, ಇಲ್ಲಿ ಮಹಾರಾಷ್ಟ್ರದಲ್ಲಿಯೂ ಸಹ ದಾದಾ ಅಂತಾರೆ, ಮರಾಠಿ ಶಬ್ದದಲ್ಲಿ ಸಹ. ಆದರೆ ಪರಮಪಿತ ಪರಮಾತ್ಮರವರು ಅವರ ತನುವಿನಲ್ಲಿ ಪ್ರವೇಶ ಆದ ಮೇಲೆ ಪ್ರಜಾಪಿತ ಬ್ರಹ್ಮ ಅವರಿಗೆ ಒಂದು ದಿವ್ಯ ಹೆಸರನ್ನು ಕೊಟ್ಟರು. ಹೆಸರು ಯಾವಾಗ ಸಿಕ್ತು? ಅವರಲ್ಲಿ ಪ್ರವೇಶ ಆದಾಗ ಪ್ರಜಾಪಿತ ಬ್ರಹ್ಮ ಎಂಬ ಕರ್ತವ್ಯವಾಚಕ ಹೆಸರನ್ನು ಕೊಟ್ಟರು. ನಾವು ಅವರನ್ನು ಬ್ರಹ್ಮ ಬಾಬಾ ಅಥವಾ ಬಾಬಾ ಈ ಮಧುರ ಶಬ್ದಗಳಿಂದ ನೆನಪು ಮಾಡುತ್ತೇವೆ. ಬ್ರಹ್ಮ ಬಾಬಾವರಿಗೆ ನಾವು ಬಾಬಾನು ಅಂತೀವು ಮತ್ತು ಬ್ರಹ್ಮ ಬಾಬಾನು. ಬಾಬಾ ಅಂದ್ರೆ ಇಲ್ಲಿ ಎರಡು ಅರ್ಥ ಆಗ್ತದೆ. ಬಾಬಾ ಅಂದ್ರೆ ತಂದೆ, ಕನ್ನಡದಲ್ಲಿ ಬಾಬಾ ಅಂದ್ರೆ ತಂದೆ. ನಾವು ಶಿವಬಾಬರಿಗೂ ಬಾಬಾ ಅಂತೀವಿ. ಆದರೆ ಇಲ್ಲಿ ಸ್ವಲ್ಪ ಇದರದ ಬಗ್ಗೆ ಕ್ಲಿಯರ್ ಮಾಡ್ಕೋಬೇಕಾಗಿದೆ. ಬ್ರಹ್ಮ ಬಾಬಾವ್ರಿಗೆ ಬ್ರಹ್ಮ ಬಾಬಾವರು ಅಂತಿದ್ರು ಮತ್ತು ಶಾರ್ಟಾಗಿ ಬಾಬಾನು ಅಂತಿದ್ರು. ಅದಕ್ಕೆ ಪರಮಾತ್ಮ ತ್ರಿಕಾಲದರ್ಶಿ ಆಗಿದ್ದಾರೆ. ಪರಮಾತ್ಮ ತ್ರಿಕಾಲದರ್ಶಿ ಆಗಿದ್ದಾರೆ ಹಾಗೂ ಸರ್ವಜ್ಞನಾಗಿದ್ದಾರೆ. ಪರಮಾತ್ಮ ಮೂರು ಕಾಲಗಳ ಬಗ್ಗೆ ಹೇಳ್ತಾರೆ, ಮೂರು ಲೋಕದ ಬಗ್ಗೆ ಹೇಳ್ತಾರೆ. ಅವರಿಗೆ ಸರ್ವಜ್ಞ ಅಂದರೆ ಎಲ್ಲವನ್ನ ಅರ್ಥವರು ಅಂತ ಹೇಳ್ತಾರೆ ಪರಮಾತ್ಮ. ಅದಕ್ಕೆ ಪರಮಾತ್ಮನಿಗೆ ಜ್ಞಾನದ ಸಾಗರ ಅಂತ ಹೇಳ್ತಾರೆ. ಅವರು ಕೋಟಿ ಮನುಷ್ಯರಲ್ಲಿ ಈ ಮನುಷ್ಯನನ್ನು ಆರಿಸಿ ಅವರ ತನುವಿನಲ್ಲಿ ಪ್ರವೇಶ ಮಾಡಿದ್ದಾರೆ. ಸರಿಯಾಗಿ ನೋಡಿದರೆ ಇವತ್ತಿನ ದಿನ 800 ಕೋಟಿ ಆತ್ಮಗಳಿದಾವೆ. ಆವಾಗ 90 ವರ್ಷ ಮೊದಲಾಗಿ ಕಡಿಮೆ ಇರ್ಬೋದು ಇದ್ದರು. ಆವಾಗ ಬಾಬಾ ಹೇಳ್ತಾರೆ, ಕೋಟಿ ಜಗದೀಶ್ ಭಾಯ್ ಬರೀತಾರೆ ಬ್ರಹ್ಮವ್ರ ಬಗ್ಗೆ, ಕೋಟಿ ಜನರಲ್ಲಿ ಬಾಬಾನ ಶಿವಬಾಬವರು ಇವ್ರನ್ನ ಆರಿಸಿದರು, ಪ್ರವೇಶ ಮಾಡಿದ್ದಾರೆ. ಅಂದರೆ ಅವಶ್ಯವಾಗಿ ಇದಕ್ಕೆ ಅನೇಕ ಕಾರಣಗಳು ಇರ್ಬೋದು. ಇವ್ರನ್ನೇ ಯಾಕೆ ಆರಿಸಿದ್ರಪ್ಪ ಪ್ರಶ್ನೆ ಅಂದರೆ, ಪರಮಾತ್ಮನಿಗೆ ಅನೇಕ ಕಾರಣಗಳಿರ್ಬೋದು. ಪರಮಾತ್ಮ ಆ ವಿಶಿಷ್ಟ ಪುರುಷನ ಅನೇಕ ಜನ್ಮಗಳ ಕಥೆಯನ್ನು ನಮಗೆ ತಿಳಿಸಿದ್ದಾರೆ. ತಿಳಿಸಿದಾಗ ಅಂದರೆ ತಿಳಿಸಿದರೂ ಇದು ಸ್ಪಷ್ಟವಾಗುತ್ತದೆ. ಯಾರು ಈ ಭೂಮಿಯಲ್ಲಿ ಬಂದು ಆತ್ಮ ಪಾತ್ರ ಮಾಡ್ಲಿಕ್ಕೆ ಬಂದಾಗ 84 ಜನ್ಮ ಪಡಿತದೆ. 84 ಲಕ್ಷ ಯುನಿ ಇಲ್ಲ, 84 ಜನ್ಮ ಪಡಿತದೆ. ಅವರು ಖಂಡಿತವಾಗಿ ಒಬ್ಬ ಅದ್ಭುತ ವ್ಯಕ್ತಿ ಆಗಿದ್ದರು. ಯಾರು? ಬ್ರಹ್ಮಬಾಬವರು. ಆದರೆ 84 ಜನ್ಮದ ಆ ಕಥೆಗಳು ಬಿಟ್ಟು ಒಂದು ವೇಳೆ ನಾವು ದಾದಾ ಅಥವಾ ಅದನ್ನು 84 ಜನ್ಮದ ಈ ಕತೆ ಬಿಟ್ಬಿಡ್ರಿ ಅಂತ ಹೇಳ್ತಾರೆ ಜಗದೀಶ್ ಬಾಯಿ. ಬ್ರಹ್ಮ ಬಾಬಾ ಅವರ ವರ್ತಮಾನದ ಜೀವನದ ಮೇಲೆ ಗಮನ ಕೊಟ್ಟಾಗ, ಅದು ಹಿಂದಿನ ಬಿಟ್ಬಿಡ್ರಿ, ಈಗಿನ ವಿಚಾರ ಮಾಡ್ರಿ ಅಂತ ಹೇಳ್ತಾರಲ್ಲಿ. ಅವ್ರ ಜೀವನ ಚರಿತ್ರೆ ಹೆಂಗಿದ್ರು, ಅವ್ರಿಗೆ ಪ್ರತ್ಯಕ್ಷ ಹೆಂಗಿದ್ರು.
ಬ್ರಹ್ಮ ಬಾಬಾರ ವರ್ತಮಾನದ ಜೀವನದ ಮೇಲೆ ಗಮನ ಕೊಟ್ಟಾಗ ಈ ಲೌಕಿಕ ಬುದ್ಧಿ ಹಾಗೂ ಈ ಚರ್ಮದ ಕಣ್ಣುಗಳಿಗೂ ಸಹ ಅವರಲ್ಲಿ ಆ ರೀತಿ ಯೋಗ್ಯತೆಗಳು ಅಥವಾ ವಿಶೇಷಗಳು ಇದ್ದವು ಅಂತ ಹೇಳ್ತಾರೆ ಬಾಬಾವರು. ಯೋಗ್ಯತೆಗಳು ಮತ್ತು ಅವರಲ್ಲಿ ವಿಶೇಷತೆಗಳು ಕಂಡು ಬರುತ್ತಿದ್ದರು. ಬಾಬಾ ಅವ್ರ ಜೀವನ ಚರಿತ್ರೆ ಮುಂದೆ ಬಂದಾಗ ಹೇಳ್ತಿರೋ, ಅವರು ಒಬ್ಬ ವಿಶಾಲ ಹೃದಯದ ವ್ಯಕ್ತಿಯಾಗಿದ್ದರು. ಸಣ್ಣಗಿದ್ದಾಗಿನೂ, ಸಣ್ಣ ವಯಸ್ಸಿನಿದ್ದಾಗಿನೂ ಅವರ ಜೀವನ ಚರಿತ್ರೆ ಒಂದು ಸುಂದರವಾದಂತಹ ಆಧ್ಯಾತ್ಮಿಕದ ಆಧಾರ ಇತ್ತು. ಅವರ ಜೀವನದಲ್ಲಿ ಬಹಳ ಒಂದು ವಿಶಾಲವಾದಂಥ ಹೃದಯ ಇತ್ತು ಅಂತ ನಾವು ಮುಂದೆ ನೋಡೋಣ. ಆದರೆ ಪರಮಾತ್ಮನು ಅವರ ತನುವಿನಲ್ಲಿ ಪ್ರವೇಶ ಮಾಡಿದರು. ಅದಕ್ಕೆ ಏನಪ್ಪ ಕಾರಣ ಅಂದರೆ ಅವರ ಜೀವನ ಸರಳ ಇತ್ತು, ಶ್ರೇಷ್ಠರಿದ್ದರು, ಸಾತ್ವಿಕ ವ್ಯಕ್ತಿಗಳಿದ್ದರು. ಅದಕ್ಕೆ ಮುಂದೆ ಹೇಳ್ತಾರೆ, ಅವರ ಜೀವನದಲ್ಲಿ ಎರಡನೇ ವಿಷಯ ಇವರಲ್ಲಿ ಏನು ಹೇಳ್ತಾರೆ ಅಂದ್ರೆ ಪ್ರಭಾವಶಾಲಿ ವ್ಯಕ್ತಿತ್ವ ಇತ್ತು. ಬ್ರಹ್ಮ ಬಾಬುವ್ರದ್ದು ವ್ಯಕ್ತಿತ್ವ ಸಾಧಾರಣ ಇದ್ದಿಲ್ಲ, ಅಸಾಧಾರಣ ಇತ್ತು ಅಂತ ಹೇಳ್ತಾರೆ. ಪ್ರಭಾವಶಾಲಿ. ದಾದಾವರ ಶರೀರದ ಆಕೃತಿಯನ್ನು ಹಾಗೂ ಸ್ವಭಾವವನ್ನು ನೋಡಿದರು. ಅವರ ಶರೀರವನ್ನು ನೋಡಿ ಸ್ವಭಾವಗಳನ್ನು ನೋಡಿದಾಗ ಸಾಧಾರಣ ಮನುಷ್ಯ ತನುವಿನಲ್ಲಿಯೇ ಶ್ರೀ ನಾರಾಯಣ ಸ್ವಯಂ ಸಾಕಾರ ಆಗಿದ್ದಾರೆ ಎಂದು ಕಂಡು ಬರ್ತಿತ್ತು. ಅವ್ರ ನಡವಳಿಕೆ, ಅವ್ರ ಮಾತುಗಳು, ಅವ್ರ ನುಡಿಗಳು, ಅವ್ರ ಕಣ್ಣು ಏನು ತೋರಿಸ್ತಾ ಇತ್ತಂದ್ರೆ ನಾರಾಯಣ, ಶ್ರೀನಾರಾಯಣ ದೇವತೆ ರೂಪವನ್ನು ಕಾಣ್ತಿದ್ರಂತ ಅನೇಕರು ಎಂದು ಕಂಡು ಬರುತ್ತಿತ್ತು. ಅದಕ್ಕೆ ಮುಂದೆ ಇದೇ ಆತ್ಮ ಶ್ರೀ ನಾರಾಯಣ ಆಗ್ತಾರ. 84ನೇ ಜನ್ಮ ಇದು ಬಾಬುವರ ಪ್ರವೇಶ ಆಗಿ ಸತ್ಯುಗದ ಮೊದಲೇದಲ್ಲಿ ಅವರೇ ನಾರಾಯಣ ಆಗ್ತಾರೆ ಅಂತ ಮುಂದೆ ನಮಗೆ ಗುರುತಾಯಿತು. ಬಟ್ ಮುಂಚೆನೂ ಅವ್ರ ಮುಖ ಹಂಗಿತ್ತು ಅಂತ ಹೇಳ್ತಾರೆ ಜಗದೀಶ್ ಭಾಯಿ. ಜಗತ್ತಿನಲ್ಲಿ ಈ ರೀತಿ ಅನೇಕ ಜನ ಇರುತ್ತಾರೆ. ಅವರ ಪ್ರತಿಯೊಂದು ಅಂಗ ಸುಂದರವಾಗಿರುತ್ತದೆ ಹಾಗೂ ಆರೋಗ್ಯವೂ ಇರ್ತದೆ. ಆದರೆ ಅವರ ಸೌಂದರ್ಯದ ಪ್ರಭಾವ ಬೇರೆಯವರ ಮೇಲೆ ಬೀಳುವುದು ಕೆಲವರು ಮಾತ್ರ ಹೀಗೆ ಹೇಳುತ್ತಾರೆ. ಆದರೆ ಚಿತ್ರ ಹಾಗೂ ಚರಿತ್ರೆ ಎರಡೂ ಸಹ ಸುಂದರವಾಗಿರುವುದು. ಇಲ್ಲಿ ಶರೀರ ಸುಂದರ ಇರ್ಬೋದು ಅನೇಕರದ್ದು, ಆದರೆ ಗುಣಗಳಿರುವುದಿಲ್ಲ. ಅದಕ್ಕೆ ಬಾಬಾ ಅವರು ಹೇಳ್ತಾರೆ, ಜಗದೀಶ್ ಭಾಯ್ ಹೇಳ್ತಾರೆ, ಗುಣಗಳೂ ಸೌಂದರ್ಯನೂ ಎರಡೂ ಇತ್ತು. ಅದಕ್ಕೆ ಆದರೆ ಚಿತ್ರ ಹಾಗೂ ಚರಿತ್ರೆ ಎರಡೂ ಸಹ ಸುಂದರವಾಗಿರುವ ದೇವತುಲ್ಯ ಮಾನವನ ಭಾಗ್ಯದಲ್ಲಿ ಮಾತ್ರ ಇರುತ್ತದೆ. ಎರಡೂ ಇದ್ದವರು ದೇವತುಲ್ಯ ಇರ್ತಾರೆ, ದೇವ ಸಮಾನ ಇರ್ತಾರೆ. ದಾದಾವರಿಗೆ ಈ ಎರಡೂ ಪ್ರಕಾರದ ಸೌಂದರ್ಯ ಪ್ರಾಪ್ತವಾಗಿತ್ತು. ಅವರ ವ್ಯಕ್ತಿತ್ವದ ಬಗ್ಗೆ ಜನರಿಗೆ ದಾದಾ ಅವರು ಈಶ್ವರೀಯ ಜ್ಞಾನಕ್ಕೆ ಬರುವ ಮುನ್ನವೇ ಈ ಅನುಭವ ಆಗುತ್ತಿತ್ತು. ಯಾರು ಅವರು ನೋಡ್ತಿದ್ರು, ಓಂ ಶಾಂತಿಗೆ ಪರಮಾತ್ಮ ಪ್ರವೇಶ ಆಗೋಕ್ಕಿಂತ ಮುಂಚೆಯೂ ಸಹ ಅವರಂತೆ ಆ ಗುಣಗಳಿದ್ದು, ಅವರ ವ್ಯಕ್ತಿತ್ವವು ಬಹಳ ಸಹ ಚುಂಬನೀಯವಾಗಿತ್ತು, ಆಕರ್ಷಣೀಯವಾಗಿತ್ತು. ಯಾರೇ ಅವರ ಸಂಪರ್ಕದಲ್ಲಿ ಬಂದರೂ ಆ ಸ್ನೇಹ ಹಾಗೂ ಆಕರ್ಷಣೆಯ ಅನುಭವವನ್ನು ಮಾಡ್ತಿದ್ರು. ಯಾರ ಜೊತೆ ನೀವು ಅವರಿಗೆ ಅವ್ರ ಸಂಬಂಧದಲ್ಲಿ ಬರ್ತಾರಲ್ಲ, ಬಂದ ತಕ್ಷಣ ಅನುಭವ ಆಗ್ತಿತ್ತಂತ ಜನರಿಗೆ. ಅದಕ್ಕೆ ಅವರು ಗೌರವವರ್ಣ, ಗರ್ವರ್ಣ ಅಂದ್ರೆ ವಿಶೇಷವಾದಂಥ ಒಂದು ಸುಂದರತೆ ಇತ್ತು, ಪ್ರಕಾಶ ಟೈಪ್ ಇತ್ತು, ಹಾಗೂ ಒಂದು ವಿಶೇಷ ಪ್ರಕಾರ ಸುಂದರ ಮುಖವಿತ್ತು. ಅವ್ರ ಮುಖ ಒಂದು ಸುಂದರವಾಗಿತ್ತು. ವರ್ಣನೆ ಮಾಡ್ತಿದ್ದಾರೆ ದಾದಾ ಯಾರು ಜಗದೀಶ್ ಭಾಯ್ ಅವರು ವರ್ಣನೆ ಮಾಡ್ತಿದ್ದಾರೆ ಬ್ರಹ್ಮಾಬ ಅವ್ರ ಬಗ್ಗೆ. ಅವರು ಸ್ಪಷ್ಟವಾಗಿ ನೋಡಿದ್ದಾರೆ, ಅವರ ಸಮೀಪದಿಂದ ನೋಡಿದ್ದಾರೆ. ಅದೇ ವರ್ಣನವನ್ನು ನಾವು ಹಂಗೆ ಅನುಭವ ಮಾಡಬೇಕು ಕೇಳೋ ಮುಂದೆ. ಅವರ ಶರೀರ ಸಂತುಲನವಾಗಿತ್ತು ಹಾಗೂ ಮುಖಮಂಡಲ ದಿವ್ಯ ಕಾಂತಿಯಿಂದ ಹೊಳಿತಾ ಇತ್ತು. ಅವರ ನೇತ್ರದಲ್ಲಿ ವಿಶೇಷವಾಗಿ ಇಡೀ ಸಂಸಾರಕ್ಕೆ ಸ್ನೇಹ ಹಾಗೂ ಸೌಹಾರ್ದತೆ ಭಾವನೆ ಚಿಮ್ಮುತ್ತಿತ್ತು. ಇಡೀ ಜಗತ್ತಿಗೆ ಕೊಡ್ತಿದ್ರಂತ ಅನಿಸ್ತಿತ್ತು ಅವರಿಗೆ. ಅವ್ರ ಮುಖದಲ್ಲಿ ಜಗತ್ತಿಗೆ ಒಬ್ಬರಿಗೆ ಕೊಡೋದಲ್ಲ, ಜಗತ್ತಿಗೆ ಕೊಡ್ತಾ ಇತ್ತು. ಹಾಗೂ ಅವರ ಭುಜಗಳು ವೀರರ ಹಾಗೆ ಉದ್ದವಾಗಿದ್ದವು. ಇಲ್ಲಿ ಬ್ರಹ್ಮಾಬ ಅವರು ವರ್ಣನೆ ಮಾಡ್ತಾರೆ ಜಗದೀಶ್ ಭಾಯ್ ಅವರ ಶರೀರದ ವರ್ಣನೆ ಮಾಡ್ತಿದ್ದಾರೆ, ಸ್ವಭಾವದ ವರ್ಣನೆ ಮಾಡ್ತಿದ್ದಾರೆ. ಅವರು ಸಾಹಸ ಮತ್ತು ಸಹನಶೀಲತೆ ಪ್ರಕೃತಿವಾಗಿತ್ತು. ಅವ್ರದ್ದು ಜೀವನ ಹೆಂಗಿತ್ತಂದ್ರೆ ಸಹನಶೀಲತೆ, ಸಾಹಸಿ ಜೀವನ, ಗಂಭೀರ ವಿಚಾರಗಳು, ಶೀತಲತೆ ಸ್ವಭಾವ, ಹೃದಯ ದೊಡ್ಡದು. ಅದಕ್ಕೆ ಈ ಮಾತುಗಳನ್ನು ಒಂದೊಂದನ್ನು ನಾವು ಕೇಳ್ತಾ ಹೋದಾಗ ಅನುಭವ ಮಾಡೋಣ. ಅವರ ಚಿತ್ರಣವನ್ನು ಸ್ಪಷ್ಟವಾಗಿ ಕಣ್ಮುಂದೆ ತೊಗೊಂಬನ್ನಿ. ಬ್ರಹ್ಮ ಬಾಬಾ ಹೆಂಗಿದ್ರು ಅಂದ್ರೆ ಜಗತ್ತಿನಲ್ಲಿ 800 ಕೋಟಿ ಜನ ಅದಾರ. ಆ 800 ಕೋಟಿಯಲ್ಲಿ ಪ್ರಶ್ನೆ ಏನು ಬರ್ತದಪ್ಪ ಅಂದ್ರೆ ಪರಮಾತ್ಮ ಇವ್ರನ್ನ ಯಾಕೆ ಆರಿಸಿದ್ರು? ಅದಕ್ಕೆ ರೀಸನ್ ಅದ ಇಲ್ಲಿ. ಈ ಮಾತುಗಳನ್ನು ಇಲ್ಲಿ ಜಗದೀಶ್ ಭಾಯ್ ವರ್ಣನೆ ಮಾಡ್ತಿದಾರ. ನಾವು ಸಹ ಇದರ ಅನುಭವ ಮಾಡೋಣ. ಬ್ರಹ್ಮ ಬಾಬಾ ಅವ್ರಂದ್ರೆ ಅವ್ರದ್ದು ಭಗವಂತನ ರಥ, ಈ ಭೂಮಿಗೆ ಬರುವಂಥ ಫಸ್ಟ್ ಆತ್ಮ. ಮುಂದೆ ಜಗದೀಶ್ ಭಾಯ್ ಬರೀತಾರ, ರಾಜ ಲೋಕಚಿತ್ತ ಸಂಸ್ಕಾರ, ಅವ್ರ ಹತ್ರ ರಾಜನ ಸಂಸ್ಕಾರ ಇತ್ತು ಅಂತ ಹೇಳ್ತಾರೆ. ದಾದಾ ಅವರ ವ್ಯಕ್ತಿತ್ವ ಈ ರೀತಿ ಇದ್ದಿತ್ತು. ಸಾಧಾರಣ ವೇಷದಲ್ಲಿಯೂ ಸಹ ಅವರು ಒಬ್ಬ ರಾಜನ ಹಾಗೆ ಕಂಡು ಬರ್ತಿದ್ದರು. ಡ್ರೆಸ್ ಸಾಧಾರಣ ಇದ್ದು, ಆದರೆ ರಾಜನ ಸ್ವಭಾವ ಹೊತ್ತು. ಅವರ ವ್ಯಾಪಾರಿಕ ಸಂಬಂಧವೂ ಸಹ ಬಹಳ ರಾಜರೊಂದಿಗಿತ್ತು. ಇವರು ವಜ್ರದ ವ್ಯಾಪಾರ ಮಾಡ್ತಿದ್ರಲ್ಲ ಮೊದಲ, ರಾಜರ ಜೊತೆ ಸಂಬಂಧ ಇತ್ತು. ಜೋಧ್ಪುರ ರಾಜ, ನೇಪಾಳ ರಾಜ. ಪರಮಾತ್ಮ ಶಿವ ಪ್ರವೇಶದ ನಂತರ ಈ ಸಂಸ್ಕಾರ ಈಶ್ವರಿ ಸೇವೆಯಲ್ಲೂ ಸಹ ಬಹಳ ಸದುಪಯೋಗ ಆಗಿತ್ತು. ಈಗ ಮೊದಲು ಸ್ವಲ್ಪ ಸ್ವಭಾವ ಸಂಸ್ಕಾರ ಚಲೋ ಇರ್ತಾರಲ್ಲ, ಅವ್ರ ಜ್ಞಾನಕ್ಕೆ ಬಂದ ತಕ್ಷಣ ಅದು ಬಹಳ ಅಲ್ಲಿ ಕೆಲಸ ಮಾಡ್ತದೆ ಅಂತ ಹೇಳ್ತಾರೆ. ಬಾಬಾ ಸದಾ ಗೌರವಯುಕ್ತ ಅಥವಾ ರಾಜ ಕುಲಲೋಚಿತ ರಾಜನ ಸ್ವಭಾವದಲ್ಲಿ ಇದ್ದರು. ಈಶ್ವರಿ ಸೇವೆ ಮಾಡುವ ಆದೇಶ ಕೊಡುತ್ತಿದ್ದರು. ಈಶ್ವರನ ಸೇವೆ ಮಾಡಂತೆ ಆದೇಶ ಕೊಡ್ತಿದ್ರು. ಆದರೆ ಅವರಿಗೆ ಬಡತನ ಜೀವನದ ಅನುಭವವಿತ್ತು. ಯಾರಿಗೆ? ಬ್ರಹ್ಮ ಬಾಬಾ ಅವರಿಗೆ. ಆದ ಕಾರಣ ಬಡವರಲ್ಲಿ ಅವರಿಗೆ ವಿಶೇಷ ಸಹಾನುಭೂತಿ ಇತ್ತು. ಯಾಕಂದರೆ ಬಡವರು ಬಗ್ಗೆ ಕೆಲವು ಮಂದಿ ಭಾಳ ಶ್ರೀಮಂತರಿರ್ತಾರೆ, ಬಡವ್ರ ಬಗ್ಗೆ ಲಕ್ಷ್ಯ ಇರಂಗಿಲ್ಲ ಅವ್ರಿಗೆ, ಗುರ್ತಿಲ್ಲ. ಯಾಕಂದ್ರೆ ಇವ್ರು ಚಿಕ್ಕಂದಿಂದ ಬಡತನದಿಂದ ಬಂದರು, ನೋಡಿದರು, ಎಲ್ಲ ನೋಡಿದ್ದಾರೆ. ಅದಕ್ಕೆ ಬಡವ್ರ ಬಗ್ಗೆ ಬಹಳ ಸಹಾನುಭೂತಿ ಇತ್ತು ಇವರಿಗೆ. ಪರಮಾತ್ಮನ ಬಡವರ ಬಂದು ಕೊನೆಗೆ ಪರಮಾತ್ಮ ಅವರನ್ನೇ ಈ ಕಾರ್ಯಕ್ಕೆ ನಿಮಿತ್ತ ಮಾಡಿದರು. ಪರಮಾತ್ಮನಿಗೆ ಒಂದು ಹೆಸರದ, ಏನದು? ಬಡವರ ಬಂಧು ಪರಮಾತ್ಮನಿಗೆ ಹೆಸರದ. ಆ ಕಾರ್ಯಕ್ಕೆ ಇವರನ್ನೇ ಪರಮಾತ್ಮ ನಿಮಿತ್ತ ಮಾಡಿದರು. ಯಾಕಂದರೆ ಅವರಿಗೆ ಬಡತನದ ಜೀವನದ ಹಿಡಿದು ಐಶ್ವರ್ಯ ಜೀವನದವರೆಗೂ ಸಹ ಅನುಭವವಿತ್ತು. ಅಗರ್ಭ ಶ್ರೀಮಂತರಾದರು. ಚಿಕ್ಕವರಿದ್ದಾಗ ಬಡತನ ಇತ್ತು. ಬಡತನ ಅಂದ್ರೆ ಭಾಳ ಕಡು ಬಡತನ ಅಲ್ಲ. ಇವ್ರ ತಂದೆ ಟೀಚರ್ ಇದ್ದರು. ಚಿಕ್ಕ ವಯಸ್ಸಿನಲ್ಲೇ ತಾಯಿ ತೀರ್ಕೊಂಡ್ರು, ತಂದೆ ತೀರ್ಕೊಂಡ್ರು. ಆದರೂ ಬಡತನ ಅಂದರೆ ಸಾಧಾರಣವಾಗಿದ್ದರು. ಬಹಳ ಶ್ರೀಮಂತರಿಲ್ಲ, ಬಹಳ ಬಡವರು ಇಲ್ಲ. ಆದ ಕಾರಣ ಎಲ್ಲ ಪ್ರಕಾರದ ಜನರಿಗೂ ಜ್ಞಾನದಿಂದ ಲಾಭ ಪಡಿಸುವ ಯುಕ್ತಿಯನ್ನು ಅವರು ಬಲವಾಗಿದ್ದದ್ದು. ಅವ್ರ ಹತ್ರ ಎಲ್ಲ ನಮೂನಿ ಅನುಭವ ಇತ್ತು. ಅವ್ರ ಹತ್ರ ಪರಮಾತ್ಮನ ಸಹ ಸಹಯೋಗಿ ಸಹಜ ರಾಜಯೋಗವನ್ನು ಕಲಿಸಿ ರಾಜರನ್ನಾಗಿ ಮಾಡುವ ಈ ಕಾರ್ಯವನ್ನು ಪರಮಾತ್ಮ ಇವ್ರಿಗೆ ಕೊಟ್ಟರು. ಅದಕ್ಕೆ ರಾಜಕುಲ ಉಚಿತ ಸಂಸ್ಕಾರವುಳ್ಳ ವ್ಯಕ್ತಿಯೇ ಅವರ ಮಾಧ್ಯಮವಾಗಲು ಸಾಧ್ಯವಾಯಿತು. ಯಾಕೆ ಪರಮಾತ್ಮ ಆರಿಸಿರಂದ್ರೆ ಇವೆಲ್ಲ ಗುಣಗಳಿದ್ದು ಅದರ ಸಲುವಾಗಿ ಇವ್ರನ್ನ ಬಾಬಾವರು ಆಯ್ಕೆ ಮಾಡ್ತಾರೆ. ಬ್ರಹ್ಮ ಬಾಬಾವ್ರನ್ನ ಈಗ ಈ ವರ್ಣನೆ ಮುಖಾಂತರ ನೀವು ಅನುಭವ ಮಾಡಿ, ಪರಮಾತ್ಮ ಅವರ ಶರೀರದಲ್ಲಿ ಪ್ರವೇಶ ಮಾಡಿ, ಕೇವಲ ಪ್ರವೇಶ ಮಾಡಲಿಲ್ಲ, ಇವ್ರ ಹತ್ರ ಸರ್ವಸ್ವ ತ್ಯಾಗದ ಗುಣ ಇತ್ತು. ಪರಮಾತ್ಮನ ಸಾಕ್ಷಾತ್ಕಾರ ಆದ ನಂತರ ಸರ್ವ ತಮ್ಮಲ್ಲಿ ಎಷ್ಟು ಪ್ರಾಪ್ತಿ ಇತ್ತು, ಏನೇನು ದುಡಿದಿದ್ರು, ಸುಮಾರು ಹೇಳ್ತಾರೆ ಕೋಟಿಗಟ್ಟಲೆ ಆಸ್ತಿ ಇತ್ತು. ಆವಾಗ 90 ವರ್ಷ ಮೊದಲು ಮುಂಚೆ ಎಷ್ಟೋ ಕೋಟಿಗಟ್ಟಲೆ ಆಸ್ತಿ ಇತ್ತು. ಆ ಎಲ್ಲವನ್ನು ತ್ಯಾಗ ಮಾಡಿ ಬ್ರಹ್ಮ ಬಾಬಾವರು ಈ ಕಾರ್ಯದಲ್ಲಿ ಇವತ್ತು ಇಡೀ ಜಗತ್ತಿಗೆ ಒಂದು ಆದರ್ಶವಾದಂತಹ ಪಾತ್ರವನ್ನು ಮಾಡಿದರು. ಅದಕ್ಕೆ ಮುಂದಿನ ಭಾಗದಲ್ಲಿ ಮತ್ತು ಬೇರೆ ಬೇರೆ ಅವರ ವಿಚಾರ ಬಗ್ಗೆ ಜಗದೀಶ್ ಭಾಯ್ ಏನನ್ನ ಬರೀತಾರ ಅನುಭವ ಮಾಡ್ತಾ ಹೋಗೋಣ.
ನಾವು ಸಹ ಸಾಧ್ಯ ಆದಷ್ಟು ಬ್ರಹ್ಮಬಾಬಾವರ ಜೀವನ ಚರಿತ್ರೆಯಿಂದ ಅವರಲ್ಲಿರುವಂಥ ಗುಣಗಳನ್ನು ಧಾರಣೆ ಮಾಡ್ತಾ ಹೋದಾಗ ಈ ಜೀವನಕ್ಕೊಂದು ಆನಂದ ಬರ್ತದೆ, ಒಂದು ಸುಂದರವಾದಂಥ ಬೆಲೆ ಬರ್ತದೆ. ಅನುಭವ ಮಾಡ್ತಾ ಹೋಗಿ ಅವರ ಸಮಾನಾಗುವಂಥ ಪ್ರಯತ್ನ ಮಾಡಿ. ಸರ್ವರಿಗೂ ಶುಭವಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.